ಇಲ್ಲಿ ಅವಕಾಶಗಳನ್ನ ಯಾರು ಕೊಡಲ್ಲ, ಅವಕಾಶಗಳನ್ನ ನಾವೇ ಸೃಷ್ಟಿಸಿಕೊಳ್ಳಬೇಕು. ನಮಸ್ಕಾರ ಕರ್ನಾಟಕ. ರೈತರ ಬದುಕಿಗೆ ಧ್ವನಿಯಾಗಲು, ಯುವ ಮನಸ್ಸುಗಳಿಗೆ ದಾರಿ ತೋರುವ ಉದ್ದೇಶವನ್ನು ಇಟ್ಟುಕೊಂಡು, ಸಮಾಜಕ್ಕೆ ಸತ್ಯದ ಮಾತನ್ನ ತಿಳಿಸುವ ಉದ್ದೇಶವನ್ನು ಇಟ್ಟುಕೊಂಡು ರೈತ ಧ್ವನಿ ಎಂಬ ಒಂದು ನ್ಯೂಸ್ ಚಾನೆಲ್ ಅನ್ನ ಇಂದಿನಿಂದ ನಾವು ಆರಂಭಿಸುತ್ತಿದ್ದೇವೆ. ಈ ನಮ್ಮ ಚಾನೆಲ್ ಮಾಹಿತಿ ನೀಡುವುದರ ಜೊತೆಗೆ ನಿಮ್ಮಲ್ಲಿರುವ ಯಾವುದೇ ಸಮಸ್ಯೆಗಳಿದ್ದಲ್ಲಿ ನಮಗೆ ತಿಳಿಸಿ, ಆ ಸಮಸ್ಯೆಗೆ ಒಂದು ಪರಿಹಾರವನ್ನ ಕೊಡುವಲ್ಲಿ ನಾವು ಮುಂದೆ ಬರುತ್ತೇವೆ. ಹಾಗೆ ನಿಮ್ಮ ಊರಿನಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳಿದ್ದಲ್ಲಿ, ನೀರಿನ ಸಮಸ್ಯೆ ಇರಬಹುದು, ಒಳಚರಂಡಿಯ ಸಮಸ್ಯೆ ಇರಬಹುದು, ಹಾಗೆ ನಿಮ್ಮ ಊರಿನಲ್ಲಿ ಯಾವುದೇ ರಸ್ತೆಯ ಸಮಸ್ಯೆಗಳಿರಬಹುದು, ಹಾಗೆ ನಿಮ್ಮ ಊರಿನಲ್ಲಿ ಭ್ರಷ್ಟಾಚಾರ ಇದ್ದಲ್ಲಿ ನಮಗೆ ತಿಳಿಸಿ, ಅದಕ್ಕೊಂದು ಮುಕ್ತಿಯನ್ನ ಕಾಣಿಸುವಲ್ಲಿ ನಾವು ಸಹ ನಿಮ್ಮೊಂದಿಗೆ ಹೋರಾಡುತ್ತೇವೆ. ಕರ್ನಾಟಕ ರಾಜ್ಯದಲ್ಲಿ ಭ್ರಷ್ಟಾಚಾರವನ್ನ ಮುಕ್ತ ಮಾಡಬೇಕೆಂದು ತುಂಬಾ ಜನ ಹೋರಾಡುತ್ತಿದ್ದಾರೆ. ಅದಕ್ಕೆ ನಮ್ಮದೊಂದು ಪುಟ್ಟ ಹೆಜ್ಜೆಯನ್ನ ಈ ನ್ಯೂಸ್ ಚಾನೆಲ್ ಆರಂಭಿಸುವುದರ ಮೂಲಕ ಭ್ರಷ್ಟಾಚಾರವನ್ನ ಮುಕ್ತ ಮಾಡುವುದರಲ್ಲಿ ನಾವು ಒಂದು ಹೆಜ್ಜೆಯನ್ನ ಇಡೋಣ ಅಂತ ಹೇಳಿ ನಮ್ಮ ಕರ್ನಾಟಕದಲ್ಲಿ ಇಂದಿನಿಂದ ರೈತ ಧ್ವನಿ ಎಂಬ ಒಂದು ನ್ಯೂಸ್ ಚಾನೆಲ್ ಅನ್ನ ಆರಂಭಿಸುತ್ತಿದ್ದೇವೆ. ನಿಮ್ಮ ಸಪೋರ್ಟ್ ನಮಗೆ ಸದಾಕಾಲ ಇರುತ್ತೆ ಎಂದು ನಂಬಿ ಈ ಒಂದು ಚಾನೆಲ್ ಅನ್ನು ನಾವು ಆರಂಭಿಸುತ್ತಿದ್ದೇವೆ.